ನ್ಯಾಯವಾಗಿ ಮಾತಾಡ್ರಿ,
ಏನ್
ಭಾರತ ವಿರುದ್ಧ ಯಾಕೆ ಹೇಳ್ತೀರಿ ನೀವು?
ಬಾಯಿ ಬಂದಕ್ಕೆ ಮಾತಾಡ್ತೀರಾ ನೀವು?
ದೇಶ ವಿರೋಧಿ
ಏಯ್ ಸುಮ್ನೆ ಇರ್ರಿ,
ಏ
ಚಟುವಟಿಕೆಗಳು ನಡೀತಾವೆ ಅಲ್ಲಿ
ಸುಮ್ನೆ ಇರ್ರಿ.
ವಿರುದ್ಧ ವಿರುದ್ಧ ಹೇಳ್ಬೇಡ್ರಿ ನೀವು.
ಬಾಯಿ ಬಂದಾಗೆಲ್ಲ ಮಾತಾಡ್ದೆ
ಮದ್ರಸಾಗಳ ಅಧ್ಯಕ್ಷರೇ. ಇವತ್ತು
ವಿರುದ್ಧ ಅಂದ್ರೆ ಏನು?
ಏನ್ರಿ ಭಾರತದ ವಿರುದ್ಧ?
ಅಲ್ಲಿ ಭಾರತದ ವಿರುದ್ಧ,
ಆ ಏನ್ ಮಾತಾಡ್ತಾ ಇದ್ದೀರಿ ನೀವು?
ವಿರುದ್ಧ ಅಂದ್ರೆ ಏನು?
ಹಿರಿಯರಿದ್ದೀರಿ ಅಂತ ಬಾ ನಾವು ಮರ್ಯಾದೆ ಕೊಡ್ತಾ ಇದ್ರೆ ನಿಮ್ಗೆ ಮಾನ ಮರ್ಯಾದೆ
ಹಿಂದೂ ಧರ್ಮದ ವಿರುದ್ಧ ಇವತ್ತು ಅಧ್ಯಕ್ಷರೇ
ಅಧ್ಯಕ್ಷರೇ, ನೀವು ಅವಕಾಶ ಮಾಡ್ಕೊಡ್ಬಾರ್ದು ಇಂಥ ಭಾಷಣಗಳಿಗೆ.
ಇದೆಯೇನ್ರಿ? ಮಾನ ಮರ್ಯಾದೆ ಇದೆಯಾ? ಯತ್ನಾಳ್ ಮಾನ
ಒಂದು ಸಾವಿರ
ಇವರು ಇವರು ರಾಜಕೀಯ ಮಾಡೋದೇ ಅವ್ರ ಭಾಷಣದ
ಮರ್ಯಾದೆ ಇದೆಯಾ ನಿಮ್ಗೆ? ಏನ್ ತಿಳ್ಕೊಂಡ್ ಮಾತಾಡ್ತೀರ?
ಇದೆಲ್ಲ
ಮೇಲೆ.
ಯಾವ ಮದ್ರಸಾದಲ್ಲಿ ಭಾರತ ವಿರುದ್ಧ
ಸಭಾಧ್ಯಕ್ಷ ಜಾತಿಗಳ
ದಯಮಾಡಿ ಅವರು
ಮಾತಾಡ್ತಾ ಇದ್ದಾರೆ?
ಹಿಂಗ್ ಹೇಳಿದ್ರೆ ಹೆಂಗೆ?
ರಾಜಕಾರಣ ಮಾಡೋದೇ ಅವ್ರ ಭಾಷಣದ ಮೇಲೆ.
ಏ ಮಾನ ಮರ್ಯಾದೆ ಇಲ್ಲದೆ ನೀವು ಬಂದು ನಿಂತಿದ್ದೀರ.
ಇವ್ರ ಹತ್ರ ಏನೂ ಇಲ್ಲ, ಬರೀ ಅವ್ರು
ಅವಾಗೇ ಹೇಳಿದ್ರು
ಆ ಏನ್ರಿ
ಅವ್ರ ಹೆಸರು ಹೇಳ್ಕೊಂಡೆ ಅವ್ರ
ರಾಜರಾಜರು
ಬೆಂಕಿ ಹಚ್ತೀರ,
ಜೀವನ.
ಅಷ್ಟೋತ್ತರಗಳು, ನಾವೆಲ್ಲ ಅಣ್ತಮ್ಮಗಳು ಜ್ಯೇಷ್ಠರಿರೋರು ಅಂತ ರಾಜರಾಜರು ಹೇಳಿದ್ರು, ನರೇಂದ್ರ ಮೋದಿ ಕೊಟ್ಟು ಅಂತ ಹೇಳಿದ್ರು.
ಬೆಂಕಿ ಹಚ್ತೀರಾ, ಇಡೀ ಸಮಾಜಕ್ಕೆ ಬೆಂಕಿ ಹಚ್ತೀರಾ. ನಿಮ್ಮ ರಾಜಕಾರಣಕ್ಕೋಸ್ಕರ ಬೆಂಕಿ ಹಚ್ಚಿ ಇದು ಮಾಡ್ಕೊಡ್ತೀರಾ ಸಮಾಜಕ್ಕೆ.
ಆ ಹೃದಯ ವೈಶಾಲ್ಯತೆ ಇಲ್ದೇಬೇಕಲ್ಲ, ಹೃದಯ ವೈಶಾಲ್ಯತೆ ಇಲ್ದೇಬೇಕಲ್ಲ.
ಹಿಂದೂ ಮುಸ್ಲಿಂ ಜಗಳ ತಂದಿರ್ತೀರಾ. ಮಾನ ಮರ್ಯಾದೆ ಇದೆಯಾ ನೀವು? ನೀವು ಭಾರತದ ವಿರುದ್ಧ, ನೀವು ದೇಶದ್ರೋಹಿ.
ಮಾರುತಿ ದೇವಸ್ಥಾನ, ಮಸೀದಿ, ಅದೇನೋ ಮದ್ರಸ, ಚರ್ಚು, ಯಾಕೆ
ಯತ್ನಾಳ್ ದೇಶದ್ರೋಹಿ,
ಬಜೆಟ್ನ ವಿಷಯ
ಇವೆಲ್ಲ ಇಂಥ ಅನ್ಯಾಯ
ಯತ್ನಾಳ್
ಬದಲಲ್ಲಿ
ಇವೆಲ್ಲ?
ದೇಶದ್ರೋಹಿ.
ಹೃದಯ ವೈಶಾಲ್ಯತೆ ಇರ್ಬೇಕು ಸಭಾಧ್ಯಕ್ಷೆ.
ಇಂಥ ದೇಶದ್ರೋಹಿಗಳಿಗೆ ಮಾತಾಡಕ್ಕೆ ಯಾಕೆ ಅವಕಾಶ
ಏನ್
ಆಯ್ತು
ಮಾಡ್ಕೊಡ್ತೀರಾ?
ಹೇಳಕ್ಕೆ ನಾವು ಒಂದು ಇದ್ ಬೇಡವಾ?
ಆಯ್ತು
ಅಲ್ಲ, ಈ ದೇಶದ್ರೋಹಿಗೆ ಮಾತಾಡಕ್ಕೆ ಯಾಕೆ ಅವಕಾಶ ಮಾಡ್ಕೊಡ್ತೀರಾ?
ಈ ತರ ಈ ತರ ಇದು ಇದು ಮಾನವೀಯತೆ ಇರ್ಬೇಕು ಸ್ವಲ್ಪ, ಮಾನವೀಯತೆ ಇರ್ಬೇಕು,
ದೇಶದ ಸಾಮ್ರಾಜ್ಯವನ್ನು ಹಾಳು ಮಾಡ್ತಾ ಇದ್ದೀರಿ.
ನೋಡಿ, ಯತ್ನಾಳ್ ಬಜೆಟ್ ಬಗ್ಗೆ ಮಾತಾಡಿ.
ದೇಶದ್ರೋಹಿ ಯತ್ನಾಳ್, ದೇಶದ್ರೋಹಿ ಯತ್ನಾಳ್, ಈ
ಮಾನವೀಯತೆ ಇರ್ಬೇಕು ಸಭಾಧ್ಯಕ್ಷೆ.
ಯಾಕೆ
ದೇಶದ ದ್ರೋಹಿ ಯತ್ನಾಳ್.
ಈ ತರ ಎಲ್ಲ ಮಾಡಬಾರ್ದು. ಸೊ ವೆರಿ ಬ್ಯಾಡ್.
ಇಂಥ ದೇಶದ್ರೋಹಿಗೆ ಯಾಕೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅಧ್ಯಕ್ಷರೇ?
ನೋಡಿ, ಅದನ್ನೇ ನೋಡಿ, ಸಮಸ್ಯೆ ಬಗೆಹರಿಸುವಂತ ಚರ್ಚೆ ಮಾಡಿ ನೀವು.
ಈ ದೇಶದ್ರೋಹಿಗೆ ಯಾಕೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಡ್ತೀರಾ ಅಧ್ಯಕ್ಷರೇ?
ತುಂಬುವಂತ ಕೆಲಸ
ಅಧ್ಯಕ್ಷ ಅಧ್ಯಕ್ಷ
ಈ ದೇಶದ್ರೋಹಿಗೆ ಮಾತಾಡಕ್ಕೆ
ಮದ್ರಸಾಗಳಲ್ಲಿ
ಅಧ್ಯಕ್ಷ ಅಧ್ಯಕ್ಷ
ಅವಕಾಶ ಯಾಕೆ ಮಾಡ್ಕೊಡ್ತೀರಿ?
ಮದ್ರಸಲ್ಲೇ ಕಲ್ತಿರ್ಬೋದಲ್ಲ.
ಅಧ್ಯಕ್ಷ
ಅಧ್ಯಕ್ಷರೇ, ಅಲ್ಲಿ ಒಂದ್
ಇಲ್ಲಿ ಸಮಾಜ ಒಡೆಯಕ್ಕೆ
ಒಂದ್ ಒಂದ್ ಒಂದ್
ಕಡೆ
ಇವತ್ತು ಈ
ಒಂದ್ ನಿಮಿಷ ಒಂದ್ ನಿಮಿಷ ಅಧ್ಯಕ್ಷ ಅಧ್ಯಕ್ಷ
ಹೋದ್ರೆ ನಿನ್ನೆ ಒಂದ್ ಕಡೆ ಕುರಾನ್, ಒಂದ್ ಕಡೆ
ಅಲ್ಲ ನೀವು
ಇವರ ಸ್ನೇಹಿತರು ರೇಣುಕಾಚಾರ್ಯರವರು ನಿನ್ನೆ ಒಂದು
ಇಲ್ಲ, ಒಂದ್ ಕಡೆ
ಅಲ್ಲ ಅವ್ರು ಯಾರ ಸ್ನೇಹಿತರಲ್ಲ.
ಫೋಟೋ ಬಿಡುಗಡೆ ಮಾಡವ್ರೆ, ಇವ್ರು ಎಲ್ಲಿ ಬಿರಿಯಾನಿ ತಿಂತಿದ್ರು ಅಂತ.
ಒಂದ್ ಕಡೆ ಕುರಾನು, ಒಂದ್ ಕಡೆ ಎ ಕೆ ಏನ
ಅಲ್ಲ, ಈ ದೇಶದ್ರೋಹಿ ಕೆಲಸ ಮಾಡಕ್ಕೆ,
ಪೇಟ ಹಾಕೊಂಡು ಎಲ್ಲಿ
ಕಲ್ಸೋದು?
ಸಮಾಜ ಒಡೆಯೋದಕ್ಕೆ ಈ ಸದನ ಇವತ್ತು ಯತ್ನಾಳ್ಗೆ ಒಂದು ವೇದಿಕೆ ಆಗ್ಬೇಕಾ?
ಬಿರಿಯಾನಿ ತಿಂತಿದ್ರು ಅಂತ. ಅವಾಗ ಇವ್ರಿಗೆ ಈ ಇದಿರ್ಲಿಲ್ವಾ? ಇವ್ರ ಸ್ನೇಹಿತರು ಒಂದು ಫೋಟೋನ ಬಿಡುಗಡೆ ಮಾಡವ್ರೆ,
ಅಲ್ಲ ಸಭಾಧ್ಯಕ್ಷ,
ಇದು ಕರ್ತದಿಂದ ತೆಗಿಬೇಕು
ರೇಣುಕಾಚಾರ್ಯ
ಭಾರತದ
ಅಧ್ಯಕ್ಷರೇ.
ಫೋಟೋ ಬಿಡುಗಡೆ ಮಾಡವ್ರೆ, ಇವ್ರೆಲ್ಲೋ
ಪಾಕಿಸ್ತಾನದ ಚಟುವಟಿಕೆ
ಅಧ್ಯಕ್ಷರೇ, ಕರ್ತದಿಂದ ಇದು
ಬಿರಿಯಾನಿ ತಿಂತಿದ್ರು ಅಂತ.
ಮಾಡುವಂತ ಒಂದು
ಬರೋಣ, ಒಂದ್ ನಿಮಿಷ ಬರೋಣ,
ತೆಗಿಬೇಕು.
ಬಿರಿಯಾನಿ ತಿನ್ಬೇಕಾದ್ರೆ ಚೆನ್ನಾಗಿತ್ತು,
ಮದ್ರಸಾ ಬಗ್ಗೆ
ಅಧ್ಯಕ್ಷರೇ,
ಬರೋಣ
ಈಗ ಓಟ್
ಯತ್ನಾಳ್ ಅವ್ರು
ಇವತ್ತು
ಆಸೆಗೋಸ್ಕರ ಏನೇನೋ ಮಾತಾಡ್ತಾರೆ.
ಹೇಳಿರೋದು ಕರ್ತದಿಂದ ತೆಗಿಬೇಕು.
ಬರೋಣ, ಒಂದೇ ನಿಮಿಷ ಬರೋಣ.
ದಯಮಾಡಿ ಇಂಥ ಮಾತುಗಳನ್ನ ವಾಪಸ್ ತಗೋಬೇಕು. ಇಲ್ಲ
ಸಾಮರಸ್ಯವನ್ನು ಹಾಳು
ಆಯ್ತು,
ಅಧ್ಯಕ್ಷ, ಇದು ಖಂಡನಾರ್ಹ ಮಾತು,
ಮಾಡ್ತಕ್ಕಂಥ ರೀತಿಯಲ್ಲಿ ಯತ್ನಾಳ್ ಅವರು
ಹಂಡ್ರೆಡ್ ಪರ್ಸೆಂಟ್.
ಇದಕ್ಕೆ ಅವಕಾಶ
ಮಾತಾಡಿದ್ದಾರೆ.
ಸಂಸ್ಥೆಗಳು
ಕೊಡಬಾರ್ದು ನೀವು.
ಯತ್ನಾಳೇ ದೇಶದ್ರೋಹಿ,
ಇವ್ರು ಏನಾರ ಮಾತಾಡ್ಲಿ, ಇವ್ರು
ಅಧ್ಯಕ್ಷರೇ, ಇವತ್ತು ವಕ್ಫ್ ಸಂಸ್ಥೆಗಳಲ್ಲಿ
ಯತ್ನಾಳ್ ದೇಶದ್ರೋಹಿ,
ಮಾತಾಡ್ಬೇಕಾದ್ರೆ ಇವರು ದೇಶದ್ರೋಹಿಗಳು ಅಂತ ಯಾಕೆ ಹೇಳ್ತಾರೆ?
ಮಾಂಸ ತಿಂತಾನ
ಯಾವ ವಕ್ಫ್
ಭಾರತದ ವಿರೋಧಿ ಯತ್ನಾಳ್.
ಇವ್ರ ಹತ್ರ ಏನ್
ಸಂಸ್ಥೆಯಲ್ಲಿ
ನಾನ್ ನೋಡಿಲ್ಲ.
ಆಧಾರ ಐತೆ?
ಕರ್ತದಿಂದ ಇದು ತೆಗಿಬೇಕು
ಇವತ್ತ ಹಿಂದೂ
ಏನ್ ಆಧಾರ ಐತೆ ಹೇಳಿ
ಅಧ್ಯಕ್ಷರೇ.
ರೈತರ
ಕೇಳಿ, ಆಧಾರ ಕೇಳಿ ಅವ್ರನ್ನ.
ತಾವು
ಹೌದಣ್ಣ,
ಆಯ್ತು
ಬ್ರಿಟಿಷರ್
ದೇಶದ್ರೋಹಿಗಳು
ಹೇಳ್ಬೋದ ನಿನ್ನ ಹೆಸ್ರೇ?
ಏಜೆಂಟ್ ಯತ್ನಾಳ್,
ಅಂತ ಹೇಳೋದಕ್ಕೆ ಏನ್ ಆಧಾರ ಐತೆ ಇವ್ರ ಹತ್ರ?
ರಾಜನ್ ಜೊತೆ ಎರಡ್ ಸರಿ ಮಾಂಸ
ಈ
ಇವತ್ತು
ತಿಂತಿದ್ರಂತೆ,
ಚಿಲ್ಲರೆ ಮಾತ್ರ ರಾಜಕೀಯ
ಬ್ರಿಟಿಷರ್ ಏಜೆಂಟ್ ಯತ್ನಾಳ್
ಸಾಧು ಅಂತ.
ಭಾಷಣ ಬಿಟ್ಬಿಟ್ಟು
divide and rule ಮಾಡ್ತಕ್ಕಂಥ ಪಾಲಿಸಿ
ದೇವಾಲಯಗಳನ್ನ,
ಆಯ್ತು, ಅವ್ರೆ ಮಾತು
ಬಡ್ಜೆಟ್ ಮೇಲೆ ಭಾಷಣ ಮಾಡಕ್ ಕೇಳಿ ಅವ್ರಿಗೆ.
ಅಧ್ಯಕ್ಷರೇ,
ಶಾಲೆಗಳನ್ನ
ಚಿಲ್ಲರೆ
ಕರ್ತದಿಂದ ತಾವು
ವಕ್ಫ್ ಅಂತ ಘೋಷಣೆ ಮಾಡಿದ್ದಾರೆ.
ರಾಜಕಾರಣ, ಚಿಲ್ಲರೆ ರಾಜಕಾರಣ,
ತೆಗಿಬೇಕಿದು.
ಅದರ ಅಭಿವೃದ್ಧಿಗೆ ಎರಡ್ನೂರ ಐವತ್ತು
ಚಿಲ್ಲರೆ ಭಾಷಣ ಬಿಡ್ರಿ,
ಸುಳ್ಳು ಹೇಳಕ್ಕೆ,
ಕೋಟಿ ರೂಪಾಯಿ.
ಬಡ್ಜೆಟ್ ಮೇಲೆ ಮಾತಾಡ್ರಿ ನೀವು.
ಪ್ರಚೋದನೆ ಮಾಡೋದಕ್ಕೆ, ದಾರಿ ತಪ್ಸಕ್ಕೆ, ಗೂಬೆ ಕೂರ್ಸಕ್ಕೆ ಯತ್ನಾಳ್
ಈ ರೀತಿ ಅಧ್ಯಕ್ಷರ ಅಷ್ಟೇ ಅಲ್ಲ,
ಬಿರಿಯಾನಿ ಬಿರಿಯಾನಿ ತಿಂತಿದ್ರಲ್ಲ ಹೋಗಿ, ಅವಾಗ
ಬಂದು ಭಾಷಣ ಮಾಡ್ತಾ ಇರೋದು.
ಅಲ್ಪಸಂಖ್ಯಾತರು ಒಂದೂರ
ಚೆನ್ನಾಗಿರ್ಲಿಲ್ವಾ?
ಸುಳ್ಳು ಹೇಳ್ತಾ ಇರೋದು,
ಅರವತ್ತೇಳು
ಮಾಡಿಲ್ಲ, ಬರೀತಾ ಇರ್ತದೆ ಅದು.
ದಾರಿ ತಪ್ಸ್ತಾ ಇರೋದು,
ಹೋಗಿ ಬಿರಿಯಾನಿ ತಿಂತಿದ್ರಲ್ಲ ಅವಾಗ
ವಸತಿ ಶಾಲೆ ಕಾಲೇಜುಗಳಲ್ಲಿ
ಗೂಬೆ ಕೂರ್ಸಕ್ಕೆ ಇಲ್ಲಿ
ಚೆನ್ನಾಗಿರ್ಲಿಲ್ವಾ
ಮಾಡ್ತಿರುವಂತ ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿನಿಯರಿಗೆ ಸ್ವಯಂ ರಕ್ಷಣಾ ಕೌಶಲ್ಯ.
ಯತ್ನಾಳ್ ಬಂದು ಭಾಷಣ ಮಾಡ್ತಾ ಇದ್ದಾರೆ. ದೇಶದ್ರೋಹಿ ಯತ್ನಾಳ್, ಈ ದೇಶದ್ರೋಹಿಯನ್ನು ನೀವು ಸಸ್ಪೆಂಡ್ ಮಾಡಬೇಕು, ಸಸ್ಪೆಂಡ್ ಮಾಡ್ಬೇಕು ತಾವು.
ಅಧ್ಯಕ್ಷರೇ, ಇವತ್ತು
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು ಅಧ್ಯಕ್ಷರೇ.
ಇಲ್ಲಿ ದೇಶ ಒಡೆಯಕ್ಕೋಸ್ಕರ ಈ ವೇದಿಕೆಯನ್ನು ಉಪಯೋಗಿಸ್ಕೋತಾ ಇದ್ದಾರೆ
ನೀವು ಹಿಂದುಳಿದಂತ ಅಲ್ಪಸಂಖ್ಯಾತರ
ಯತ್ನಾಳ್
ಯತ್ನಾಳ್.
ಶಾಲೆ ಕಾಲೇಜುಗಳ ಮಹಿಳಾ
ಅಧ್ಯಕ್ಷರೇ, ಕಡತದಿಂದ
ಅಧ್ಯಕ್ಷರೇ, ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು
ವಿದ್ಯಾರ್ಥಿನಿಯರಿಗೆ
ತಾವು ನೀವು ಮಾತನಾಡಿರೋದು
ಬಜೆಟ್ಗೆ ಸಂಬಂಧಪಟ್ಟಾಗೆ ಮಾತೆ
ಇಪ್ಪತ್ತೈದು
ತೆಗಿಬೇಕು,
ಮಾತಾಡಿ.
ಸಾವಿರ ವಿದ್ಯಾರ್ಥಿನಿಯರಿಗೆ
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು ಮೊದಲು
ಕಡತದಿಂದ ತಾವು ತೆಗಿಬೇಕು ಅಧ್ಯಕ್ಷರೇ.
ಆತ್ಮರಕ್ಷಣೆ, ಇದು ಆತ್ಮರಕ್ಷಣೆ ಅಲ್ಲ,
ದಯವಿಟ್ಟು ತಾವು ಮಾನ್ಯ ಅಧ್ಯಕ್ಷರೇ,
ಮೊದಲು ಸಸ್ಪೆಂಡ್ ಮಾಡಿ ಅಧ್ಯಕ್ಷರೇ ಅವ್ರಿಗೆ.
ಹಿಂದೂಗಳನ್ನ ತಾಲಿಬಾನ್ ಸೃಷ್ಟಿ ಮಾಡುವಂತ ವ್ಯವಸ್ಥೆಯನ್ನ
ಮಾನ್ಯ ಅಧ್ಯಕ್ಷರೇ, ಯತ್ನಾಳ್ ಆಡಿದ
ಮೊದಲು ಸಸ್ಪೆಂಡ್ ಮಾಡಿ ಅವ್ರಿಗೆ.
ಈ ಸರ್ಕಾರ ಮಾಡ್ತಾ ಇದೆ.
ಮಾತನ್ನು ಕಡತದಿಂದ ತೆಗಿಬೇಕು.
ಮಾನ್ಯ ಸಭಾಧ್ಯಕ್ಷ, ರಾಜಣ್ಣ
ಮೊದಲು ಸಸ್ಪೆಂಡ್ ಮಾಡಿ.
ಮಾನ ಮರ್ಯಾದೆ ಇಲ್ಲದೆ
ಮುಸ್ಲಿಂ
ಜೊತೆನೆ ಬಾರ್ಡರ್
ಇಲ್ಲಿ
ಹೆಣ್ಮಕ್ಳನ್ನ
ಕಟ್ಟಿ ಮಟನ್ ಬಿರಿಯಾನಿ ತಿಂದವ್ರೆ.
ಸಮಾಜ ಒಡೆಯಕ್ಕೆ ನಿಂತಿರ್ತಕ್ಕಂಥ
ಆ ಮಟನ್ ಬಿರಿಯಾನಿ
ಆತ್ಮರಕ್ಷಣೆಯ ನೆಪದಲ್ಲಿ
ಯತ್ನಾಳು
ಹೊಡೆದವರು ಸಾಬ್ರೆ. ಮತ್ತೆ ಅವ್ರ
ಇವತ್ತು ಅಧ್ಯಕ್ಷರೇ,
ಅವ್ರಿಗಂತೂ ಮಾನ
ಓಕೆ,
ಮೊದಲು ಸಸ್ಪೆಂಡ್ ಮಾಡಿ ಅಧ್ಯಕ್ಷರೇ ಅವ್ರಿಗೆ.
ಮರ್ಯಾದೆ ಇಲ್ಲ, ಸಮಾಜದ ಬಗ್ಗೆ ಕಾಳಜಿ ಇಲ್ಲ, ದೇಶದ ಬಗ್ಗೆನೂ
ಬೇರೆ ಯಾಕೆ ತಿಂದ್ರು ಹಂಗಾದ್ರೆ?
ಈ ರಾಜ್ಯದಲ್ಲಿ
ಕೂಡ ಅವ್ರಿಗೆ ಯಾವುದೇ
ಕಂಕ್ಲೂಡ್ ಮಾಡಿ.
ಆಂತರಿಕ ಕ್ಷೋಭೆ
ರೀತಿಯ ಭಾವನೆ ಇಲ್ಲ. ಅವ್ರ ರಾಜ್ ಅವರ
ಆಯ್ತು, ಕಂಕ್ಲೂಡ್.
ಹಿಂದೂಗಳ
ರಾಜಕಾರಣಕ್ಕೋಸ್ಕರ ದೇಶಕ್ಕೂ ಬೆಂಕಿ
ಬೃಂದಾವನ ಅಂತ ಡೈಲಿ
ನೆರೆ ಮೇಲೆ
ಹಚ್ತಾರೆ ಇವರು.
ದೇಶಕ್ಕೆ ಬೆಂಕಿ ಹಚ್ಚೋರು
ಆಯ್ತು, ಕಂಕ್ಲೂಡ್ ಮಾಡಿ,
ಹತ್ತು
ಇವರು.
ದಯವಿಟ್ಟು
ಬೈಯೋದು ಯಾಕೆ ತಿನ್ಬೇಕು?
ಟ್ರೈನಿಂಗ್ ಕೊಡುವಂತ
ಮಾನ್ಯ ಅಧ್ಯಕ್ಷರೇ,
ದೇಶ ಒಡೆಯೋ ಬೆಂಕಿ ಹಚ್ಚೋರು ಇವರು.
ಕಂಕ್ಲೂಡ್ ಮಾಡಿ
ಅದ್ರ
ತಾವು
ತಿಂದಿದ್ದೆಲ್ಲ ವಾಪಸ್ ಕೊಡ್ಲಿ
ಜೊತೆಗೆ
ಕಡತದಿಂದ ಅದು ತೆಗಿಬೇಕು.
ಹಂಗಾದ್ರೆ, ವಾಪಸ್ ಕಟ್ಲಿ ಹಂಗಾದ್ರೆ.
ಇವತ್ತು ಅಧ್ಯಕ್ಷರೇ,
ಒಂದೂವರೆ ಗಂಟೆ
ರಾಜಣ್ಣ
ನಾಲ್ಕು
ಮಾತನಾಡಿದರೆ ಸಾಕು.
ಸಾಕ್ಷಿ, ರಾಜಣ್ಣ ಸಾಕ್ಷಿ,
ಏನು ಬೆಂಕಿ ಹಚ್ಚಿ
ಅವರಿಗೆ ಲಗ್ನ ಆದ್ರೆ
ಅಣ್ಣವ್ರಿಗೆ ರಾಜಣ್ಣ ಅವರವ್ರೆ.
ಹೋಗ್ತೀರಾ
ಐವತ್ತು ಸಾವಿರ
ಸರ್.
ಯತ್ನಾಳ್ ಅವರೇ?
ಹೇಳ್ತಾರೆ ಅವರು,
ಆ ಯತ್ನಾಳ್
ಆಯ್ತು
ಐವತ್ತು ಸಾವಿರ.
ಯತ್ನಾಳ್ ಅವರೇ, ಏನ್ ಬೆಂಕಿ ಹಚ್ಚಿ ಹೋಗ್ತೀರೇನ್ರಿ?
ಹಂಗಾದ್ರೆ ದಲಿತರಲ್ಲಿ ಬಡವರಿಲ್ವಾ?
ನಿಮ್ಮ ರಾಜಕಾರಣಕ್ಕೋಸ್ಕರ ಬೆಂಕಿ ಹಚ್ಚಿ ಹೋಗ್ತೀರಾ?
ನೀವೆಲ್ಲ ಜನಾಂಗದಲ್ಲಿ ಬಡವರಿಲ್ಲ, ಅವ್ರಿಗೆ ಯಾಕೆ ಐವತ್ತು ಸಾವಿರ ರೂಪಾಯಿ ವಿವಾಹದಾಗ ಇದ್ರ ಕೊಡುದಿಲ್ಲ?
ಯಾವ ಕಾಂಪಿಟೇಷನ್ ಮಾಡ್ತಾ ಇದ್ದೀರಿ ನೀವು? ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ತಾವು ಕಡತದಿಂದ ಇದು ತೆಗಿಬೇಕು.
ಅವ್ರು ನಾಲ್ಕು ಸಲ ಮದುವೆ ಆಗ್ತಾರ, ಪ್ರತಿ ಸಲ ಮದುವೆ ಆಗಾಗ ಐವತ್ತೈವತ್ತು ಸಾವಿರ ಕೊಡೋದೇನ
ಯತ್ನಾಳ್ ಮೇಲೆ ನೀವು ಯತ್ನಾಳ್ ಮೇಲೆ ಆಕ್ಷನ್ ತಗೋಬೇಕು, ನೀವು
ಅವ್ರಿಗೆ ಸಸ್ಪೆಂಡ್ ಮಾಡ್ಬೇಕು.
ಪ್ರತಿ ವರ್ಷ? ನೋಡ್ರಿ ಅಧ್ಯಕ್ಷರೇ, ಇವತ್ತ ವಿವಾಹಕ್ಕೆ ಪ್ರೋತ್ಸಾಹ ನೀಡಲು ಸ್ವಯಂ ಸೇವಾ ಸಂಸ್ಥೆಗಳ ಮೂಲಕ ನೆನೆಯುವ
ಕ್ಷಮೆ ಕೇಳ್ಬೇಕು. ಯತ್ನಾಳ್ ಏನ್ ಬಾಯಿ ಬಂದಂಗೆ ಸಮಾಜ ಒಡೆಯೋದಕ್ಕೆ ಇಲ್ಲಿ ಮಾತನಾಡ್ತಕ್ಕಂಥದ್ದು, ಎಲ್ಲರದು ದಾರಿ ತಪ್ಪಿಸೋದು, ಸುಳ್ಳು ಹೇಳೋದು, ಗೂಬೆ
ಜನತಾದಾಗಿದ್ದಾಗ ಟಿಪ್ಪು
ಸಮೂಹ
ಅವ್ರಿಗೆ
ಸುಲ್ತಾನ್ ಜಯಂತಿನೂ ಮಾಡಿರಿ.
ಕೂರ್ಸೋದು, ಸಮಾಜದೊಳಗೂ ರಾಜಕಾರಣಕ್ಕೋಸ್ಕರ ಹೊಡಿತೀರಾ?
ವಿವಾಹ ವ್ಯವಸ್ಥೆಗಳಿಗಾಗಿ ಐವತ್ತು ಸಾವಿರ ರೂಪಾಯಿ
ಹಿಂದೂ ಮುಸಲ್ಮಾನ್ ಜನ ಜಗಳ ತಂದು
ಜನತಾದಾಗಿದ್ದಾಗ ಮುಸಲ್ಮಾನರು ಓಲೆ ಹೋಗಿರಿ,
ಅವ್ರ ಧರ್ಮದಾಗ
ಇಡ್ತೀರಿ ನೀವು. ಈ
ಟಿಪ್ಪು ಸುಲ್ತಾನ್ ಜಯಂತಿ
ನಾಲ್ಕು
ವೇದಿಕೆ ಎಲ್ಲರೂ
ಮಾಡಿದಿರಿ.
ನಾಲ್ಕು ಲಗ್ನ ನಾಲ್ಕು ಲಗ್ನ ಆಗ್ತಾರಂದ್ರೆ ಐವತ್ತೈದು ಸಾವಿರ ಎರಡು ಲಕ್ಷ ಕೊಡ್ತೀರಾ?
ಒಗ್ಗೂಡ್ಸಕ್ಕಿರೋದು, ರಾಜ್ಯ ಮುಂದೆ ತಗೊಂಡು ಹೋಗಕ್ಕಿರೋದು. ಯತ್ನಾಳ್ ಅಂತ ರಾಜಕಾರಣಿಗಳ
ಆ
ಏನ್ ಪ್ರಚೋದನೆ
ಇಲ್ಲಿ
ಜನತಾದಾಗಿದ್ದಾಗ ಟಿಪ್ಪು
ಮಾಡ್ತೀರಾ
ದ್ವೇಷದ ರಾಜಕಾರಣ,
ಸುಲ್ತಾನ್ ಜಯಂತಿನೂ ನಡೀತದೆ,
ಅಧ್ಯಕ್ಷರೇ?
ವಿಷದ ರಾಜಕಾರಣಕ್ಕೋಸ್ಕರ ಅಲ್ಲ ಈ ವೇದಿಕೆ.
ಮುಸಲ್ಮಾನರು ಓಲೈಕೂ ನಡೀತದೆ.
ಓ ಎಂ ಬಿ ಪಾಟೀಲ್ರೆ,
ನೀವು ಮಾಡಿಲ್ಲ, ನನ್ಗೆ
ಮಾನ ಮರ್ಯಾದೆ ಏನಾದ್ರು ಇದೆಯಾ ಯತ್ನಾಳ್ ಅವರೇ?
ಟಿಪ್ಪು ಸುಲ್ತಾನ್ ಹಿಡಿದಲ್ಲ
ಗೊತ್ತಿಲ್ಲನ್ರಿ.
ಮಾನ ಮರ್ಯಾದೆ
ನೀವು
ಜನತಾದಾಗಿದ್ದಾಗ
ಏನಾದ್ರು ಇದೆಯಾ?
ನಾನು
ಟಿಪ್ಪು ಸುಲ್ತಾನ್ ಜಯಂತಿನೂ ನಡೀತದೆ, ಮುಸಲ್ಮಾನರು
ಅಥವಾ ಎಲ್ಲ ಬಿಟ್ಟು ಬಂದಿದ್ದೀರಿ ಇಲ್ಲಿ?
ಛತ್ರಪತಿ ಶಿವಾಜಿ ಮಹಾರಾಜ
ಓಲೈಕೂ ನಡೀತದೆ, ಬಿಜಾಪುರದಲ್ಲ ಮುಸಲ್ಮಾನರು ಓಲೈಕೆ
ಮಾನ ಮರ್ಯಾದೆ ಇಲ್ಲದೆ ಎಲ್ಲ
ಶಿವಾಜಿ ಮಹಾರಾಜ ಕಡೆಗಡಿದ್ದಾರೆ.
ನಡೀತದೆ, ಮುಸಲ್ಮಾನರು ಮರಿ ಮಕ್ಕಳು vote ಕೇಳಕ್ಕೂ ಆಗ್ತದೆ.
M B ಪಾಟೀಲ್ರಾಗ ಟಿಪ್ಪು ಸುಲ್ತಾನ್ ಹಿಡಿದಿಲ್ಲ.
ಅರೆ
ಬೆಂಕಿ ಹಚ್ಚೋರು ನೀವು
ಅಧ್ಯಕ್ಷರೇ, ಈ ರೀತಿ ಒಂದು ಸಮುದಾಯವನ್ನು ಇಲ್ಲಿ ನಮ್ಮ ಆಸೆ ಇವ್ರು ಕೂತಾರೇನು ಕೆ ಜಿ ಎಫ್ ಯಾರು
ಅಲ್ಲ, ಬೆಂಕಿ ಹಚ್ಕೊಂಡು ಇಲ್ಲಿ ಸುಳ್ಳು ಹೇಳ್ತಕ್ಕಂಥ ಕೆಲಸ ಮಾಡ್ತಾರೆ. ಎಲ್ಲ ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬಂದಿದ್ದಾರೆ.
ಯತ್ನಾಳ್ ಅವರೇ,
ಈ ವೇದಿಕೆಯನ್ನು ಯಾತಕ್ಕೋಸ್ಕರ ಬೆಳೆಸ್ತಾ ಇದ್ದಾರೆ ಇವರು?
ಅವ್ರಿಗೆ ಬರೀ ಎರಡು ಕೋಟಿ. ಜೈನ ಸಮುದಾಯಕ್ಕೆಲ್ಲ, ಸಿಖ್ ಸಮುದಾಯಕ್ಕೆ ಕೇಳಿ ಎರಡು ಕೋಟಿ.
ಅಧ್ಯಕ್ಷ, ಸಸ್ಪೆಂಡ್ ಮಾಡಿ ಅವ್ರಿಗೆ. ಮೊದಲು
ಇವತ್ತ
ಎಲ್ಲ ಸಮುದಾಯದ
ಸಸ್ಪೆಂಡ್ ಮಾಡಿ ಅವ್ರಿಗೆ.
ನೋಡಿ ಅಧ್ಯಕ್ಷ, ಸಿಖ್ಖರಿಗೆ ಎರಡು ಕೋಟಿ, ಬೌದ್ಧರಿಗೆ ಒಂದು ಕೋಟಿ.
ಆಶೀರ್ವಾದದಿಂದ ನಾವು ಬಂದಿರೋದು.
ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಧರ್ಮ ಶಿಕ್ಷಾ ಧರ್ಮ ಇದನ್ನ ತಗೊಂಡಂತ ಧರ್ಮ ದೀಕ್ಷೆ ತಗೊಂಡಂತ ಬೌದ್ಧ ಧರ್ಮಕ್ಕೆ ಬರೇ ಒಂದು ಕೋಟಿ, ಮುಸಲ್ಮಾನರಿಗೆ ನಾಲ್ಕೂವರೆ ಸಾವಿರ ಕೋಟಿ, ಜೈನರಿಗೆ ಬರೇ ನೂರು ಕೋಟಿ, ಕ್ರಿಶ್ಚಿಯನ್ರಿಗೆ
ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಸಮುದಾಯ ಒಡೆಯೋ ಯಾವ ಮಾತು ಕೂಡ ಆಗ್ಬಾರ್ದು. ಹಿಂದೂ ಮುಸ್ಲಿಂ ಎಲ್ಲರೂ ನಮಗೂ ಓಟ್ ಹಾಕಿದ್ದಾರೆ. ಎಲ್ಲ ಸಮುದಾಯ ಆಶೀರ್ವಾದ ಪಡ್ಕೊಂಡು ನಾವು ಇಲ್ಲಿ ಬಂದಿರ್ತಕ್ಕಂಥದ್ದು. ಹಿಂದೂಗಳು ಓಟು ಕೂಡ ಪಡ್ಕೊಂಡು ಅವ್ರ ಆಶೀರ್ವಾದ ತಗೊಂಡು
ಮಖಮಲ್ ಟೋಪಿ
ನಮ್ಮ ಚಾರ್ನೂರಿಗೆ ಬರೇ ಎರಡ್ನೂರ ಐವತ್ತು.
ಮುಸಲ್ಮಾನರು ಓಟ್ ಪಡ್ಕೊಂಡು ಎಲ್ಲಾ ಜಾತಿ ಓಟ್ ಪಡ್ಕೊಂಡು ಬಂದಿದ್ದೇವೆ.
ಓ I C ಹೇಳಿದಾಗ
ಈ
ಯಾವ ರೀತಿ
ಫಸ್ಟ್ ವಿರೋಧ ಮಾಡಿ.
basavangaudapatil yatnal ಸಮಾಜ ಒಡೆಯುವ ಘಾತಕ ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ.
ಈ ಬಜೆಟ್ ಏನಿದೆಯಲ್ಲ, ಈ ಬಜೆಟ್ ಕರ್ನಾಟಕದಲ್ಲಿ ತಾಲಿಬಾನ್ ಚಟುವಟಿಕೆ ಮಾಡಲಿಕ್ಕೆ
ಇವ್ರಿಗೆ ಮಾನ ಮರ್ಯಾದೆ ಎಲ್ಲ
ಓಕೆ, ಈ ರೀತಿ
ಪ್ರೋತ್ಸಾಹ ಕೊಡುವ ಬಜೆಟ್.
ಬಿಟ್ಟು ಸುಳ್ಳು ಹೇಳ್ತಕ್ಕಂತ, ಪ್ರಚೋದನೆ ಮಾಡ್ತಕ್ಕಂತ ಎಲ್ಲ ಕೆಲಸ ಯತ್ನಾಳ್ ಮಾಡ್ತಾ ಇದ್ದಾರೆ.
ಈ ಬಜೆಟ್ ಹಿಂದೂಗಳನ್ನ ಕೊಲೆ ಮಾಡಲಿಕ್ಕೆ ಆತ್ಮರಕ್ಷಣೆ ಏನು ಮಹಿಳೆಯರಿಗೆ ಪ್ರೋತ್ಸಾಹ ಕೊಡುವಂತ ಬಜೆಟ್.
ಅವ್ರಿಗೆ ನೀವು ಮುಕ್ತವಾದಂತ ಅವಕಾಶ ಕೊಟ್ರೆ ಈ ಸಮಾಜಕ್ಕೆ ಬೆಂಕಿ ಇಡ್ತಕ್ಕಂತ
ಓಕೆ,
ಈ ಬಜೆಟ್ ಉರ್ದು ಶಾಲೆಗಳನ್ನು ಅಭಿವೃದ್ಧಿ ಮಾಡುವಂತಹದ್ದು, ಕನ್ನಡ ಶಾಲೆಗಳನ್ನು ಮುಚ್ಚುವಂತ ಬಜೆಟ್.
ಕೆಲಸ ಯತ್ನಾಳ್ ಮಾಡ್ತಾರೆ. ಮಾನ್ಯ ಅಧ್ಯಕ್ಷರೇ, ತಾವು ಇವ್ರು ಆಡಿರ್ತಕ್ಕಂಥ ಮಾತನ್ನು ಕಡತದಿಂದ ತೆಗಿಬೇಕು. ಇವರು
ಅದಕ್ಕೆ ಸನ್ಮಾನ್ಯ
ಎಲ್ಲ ಎಕ್ಸ್ಪಂಜ್ ಮಾಡ್ಬೇಕು
ಇವರು ಕ್ಷಮೆ ಕೇಳಬೇಕು,
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಆಯ್ತು,
ಇವತ್ತೇನು
ಕ್ಷಮೆ ಕೇಳಬೇಕು.
ಕನ್ಕ್ಲೂಡ್.
ಇವರು ಒಂದೂವರೆ ಗಂಟೆಯಿಂದ ಮಾತಾಡಿದ್ದಾರೆ, ಕ್ಷಮೆ ಕೇಳ್ಬೇಕು ಅವರು.
ಸಿದ್ದರಾಮಯ್ಯನವರ ಬಜೆಟ್ ಏನಿದೆ, ಇದು ಬಜೆಟ್ ರೈತರ ಪರ ಇಲ್ಲ, ದೀನ ದಲಿತರ ಪರವಾಗಿಲ್ಲ,
ನಿನ್ನೆ ನಾವು ಮಾತಾಡುವಾಗ ಅರ್ಧ ಗಂಟೆ ಎದ್ದು ನಿಂತ್ಕೊಂಡಿಲ್ವಾ ಅವರು? ನಮ್ಗೆ ಮಾಡಕ್ಕೆ ಮಾತಾಡಕ್ಕೆ ಅವಕಾಶ
ಓಕೆ, ಕನ್ಕ್ಲೂಡ್,
ಹಿಂದುಳಿದ ವರ್ಗದ ಪರವಾಗಿಲ್ಲ.
ಮಾಡ್ಕೊಟ್ಟಿದ್ರ? ನಾವು ಯಾವ್ದಾದ್ರು ಪ್ರಚೋದನೆಕಾರಿಯಾಗಿ ಮಾತಾಡಿದ್ವಾ?
ಸ್ವತಃ ತಮ್ಮ ಸಮುದಾಯದವರಿಗೆ ಕುರಿ ಸತ್ರೆ
ಏನಿದು
ಬಂದ್ ಮಾಡಿ
ಕನ್ಕ್ಲೂಡ್.
ಈ ತರ ಎಲ್ಲ ಅವ್ರು ಮಾತಾಡಿದ್ರೆ ಸುಮ್ನೆ
ಅಧ್ಯಕ್ಷರೇ,
ಆಯ್ತು
ಒಂದು ಕುರಿ
ಕೂರಕ್ ಆಗೋದಿಲ್ಲ ಅಧ್ಯಕ್ಷರೇ.
ಬಂದ್ ಮಾಡಿ ಇದು ಎಲ್ಲ,
ಅಧ್ಯಕ್ಷರೇ ಇಪ್ಪತ್ತು ಸಾವಿರ ರೂಪಾಯಿ ಕೆಜಿ
ಅವ್ರಿಗೆ ಕೂರಿಸ್ಬೇಕು. ಅವ್ರು ಮಾತಾಡಿರ್ತಕ್ಕಂಥ
ಇದು ಎಲ್ಲ ನಾಟಕ ಬಂದ್
ತಮ್ಮ
ಅಕ್ಷತ ರಮ ಎಲ್ಲಾ ಮಾತುಗಳನ್ನು
ಮಾಡಿ.
ಸಮುದಾಯದ ಬಗ್ಗೆ
ಕಡತದಿಂದ ತೆಗಿಬೇಕು.
ಕುರಿ ಸಾಕರು ಎಲ್ಲಾ
ಸದನ
ಅವ್ರಿಗೆ ಕ್ಷಮೆ ಕೇಳಬೇಕು,
ಜಾತಿಯವರು ಸಾಕ್ತಾರೆ,
ಕೇವಲ
ಕ್ಷಮೆ
ಗೊಲ್ರು ಅಯ್ಯರ್
ಸದನ ಬರೀ ನಾಟಕ ಬಂದ್ ಮಾಡಿ.
ಕೇಳಬೇಕು.
ಮುಸ್ಲಿಂ
ಸಾಕ್ತಾರೆ,
ಇದು
ತುಷ್ಟೀಕರಣ
ವಿಷದ
ನಾವು ಎಲ್ಲ
ಮಾಡಲಿಕ್ಕೆ
ಆಯ್ತು,
ರಾಜಕಾರಣ
ಕುರಿ ಸಾಕ್ತೀವಿ. ಅದ್ ಯಾಕ್ರಿ ಹಂಗ್
ಈ
ಮಾತ ಮುಗಿಸಿ, ಕನ್ಕ್ಲೂಡ್
ಅವರ
ರಾಜ್ಯದಲ್ಲಿ
ಮಾಡ್ಕೊತೀರಾ?
ಮಾಡಿ.
ದ್ವೇಷದ ರಾಜಕಾರಣ
ಈ ಬಜೆಟ್
ಏ ಕುರಿಗೆ ದುಡ್ಡು ಕೊಟ್ರೆ
ಅವ್ರ ಮನೆಯಲ್ಲಿ
ಪಾಕಿಸ್ತಾನ್ ಬಜೆಟ್,
ಸಿದ್ದರಾಮಯ್ಯ ಜಾತಿ
ಇಟ್ಕೊಳ್ಳಿ.
ಈ ಬಜೆಟ್
ಒಬ್ರಿಗೆ ಕೊಡ್ತಾರ ಕುರಿ ಕುರಿ
ಸಮಾಜಕ್ಕೆ ಇದೆಲ್ಲ
ಅವ್ರಿಗೆ
ದುಡ್ಡ?
ತಾಲಿಬಾನ್ ಬಜೆಟ್,
ಚಿತ್ರಣ ಮಾಡ್ತಕ್ಕಂಥದ್ದು
ಪಾಕಿಸ್ತಾನ ಹೋಗಿ, ಅವ್ರ ಪಾಕಿಸ್ತಾನ್
ಎಲ್ಲಾ ಜಾತಿ
ಸರಿ ಇಲ್ಲ.
ನಮ್ಗೆ ಹೋಗಿ
ಈ ಬಜೆಟ್ ಹಲಾಲ್ ಬಜೆಟ್,
ಯತ್ನಾಳ್ ಅವರು ಕ್ಷಮೆ
ಸರಿ,
ಇದು
ಪಾಕಿಸ್ತಾನ್ಗೆ ಹೋಗಿ ನೀವು,
ಕೇಳಬೇಕು.
ಹಿಂದೂ ವಿರೋಧಿ ಬಜೆಟ್.
ಯತ್ನಾಳ್
ಕನ್ಕ್ಲೂಡ್.
ನೀವು ಹೋಗಿ
ಅಲ್ಲ
ಅದಕ್ಕೆ ಇವತ್ತು
ಪಾಕಿಸ್ತಾನ
ಅಧ್ಯಕ್ಷರೇ,
ಸಿದ್ದರಾಮಯ್ಯ ಅವರ ಈ ಬಜೆಟ್ ಅನ್ನ
ಕುರಿ
ಹೋಗಿ ಪಾಕಿಸ್ತಾನ್ಗೆ
ಸಂಪೂರ್ಣವಾಗಿ
ದುಡ್ಡು ಕುರಿ
ನೀವು.
ವಿರೋಧ ಮಾಡಿ ಈ ಬಜೆಟ್ಗೆ ಧಿಕ್ಕಾರ ಹೇಳಿ ನಾನು ಮಾತು ಮುಗಿಸ್ತೀನಿ.
ಸತ್ರೆ ಏನ್ ಒಂದ್ ಜಾತಿ ಕೊಡ್ತಾರೆ ಕುರಿ ಸಾಕರು?
ತಮ್ಮ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದ.
ಎಲ್ಲಾ ಜಾತಿಯವರು ಸಾಕ್ತಾ ಇದ್ದಾರೆ ಕರ್ನಾಟಕದಲ್ಲಿ ಕುರಿಗಳನ್ನ.
ಓಕೆ, ಕೂತ್ಕೊಳ್ಳಿ ಈಗ.
ಅವ್ರ ಮಾತ್ ಅವ್ರ
ಮೊದಲು ಮೊದಲು ಎಕ್ಸ್ಪ್ಲೇನ್ ಮಾಡಿ ಸರ್
ರೈಮ್ ರೈಮ್
ಮಾತಾಡಿರೋದು
ಅಧ್ಯಕ್ಷರೇ,
ರೈ ಮಿನಿಸ್ಟರ್ ಕೂತ್ಕೊಳ್ಳಿ ಈಗ. ಈಗ ಒಂದ್ ಸೆಕೆಂಡ್ ಆಸಿಫ್, ಆಸಿಫ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ರಾಯ್ ರೆಡ್ಡಿ ಅವರೇ, ರಾಯ್ ಒಂದ್ ಸೆಕೆಂಡ್
ಸಭಾಧ್ಯಕ್ಷರೇ, ನಮ್ಮ ಯತ್ನಾಳ್ ಅವರು ಇಷ್ಟೆಲ್ಲ ಹೇಳ್ತಾರೆ, ಅವ್ರು ಜನತಾದಳದಾಗಿದ್ರು.
ಬೇಡ.
ಆ ಜನತಾದಳದಾಗಿದ್ದಾಗ ಟಿಪ್ಪು ಸುಲ್ತಾನ್ ಜಯಂತಿನೂ ಮಾಡ್ಯಾರ,
ಈಗ ಈಗ
ಮುಸ್ಲಿಂ ವಿರೋಧಿ ಮಾತುಗಳು.
ಮಾಡಿರ ಇಲ್ಲೋ?
ಈಗ ನೋಡಿ,
ನಾವು ಮಾಡಿದ್ದೀವಿ,
ಅಲ್ಲ ಅಲ್ಲ, ಟಿಪ್ಪು ಟಿಪ್ಪು ಸುಲ್ತಾನ್ ಜಯಂತಿ ಮಾಡಿಲ್ಲ,
ವೇಟ್ ವೇಟ್.
ನಾವು ರಾಣಾ ಪ್ರತಾಪ್ ಜಯಂತಿ ಮಾಡಿದ್ದೀವಿ.
ರೆಕಾರ್ಡ್ ಅದಾವ್ರಿ ಎಲ್ಲಾರು.
ಕೂರ್ರಿ ಸಾಕು, ಗೊತ್ತು
ನೀವು
ನಿಮ್ಮಂಗ
ನಿಮ್ ರಾಜಕಾರಣ ಗೊತ್ತು.
ಜನತಾದಳದಾಗ ಟಿಪ್ಪು ಸುಲ್ತಾನ್ ಜಯಂತಿನೂ ಮಾಡಿರಿ,
ಕೂರ್ರಿ
ಈಗ
ಮದರ್ಸಾಕ್ಕೂ ಹೋಗಿರಿ,
ಕೂರ್ರಿ, ಮಾನ ಮರ್ಯಾದೆಯಿಂದ ಎಲ್ಲ ಬಿಟ್ಟು
ಎಂ ಬಿ ಪಾಟೀಲ್ ಅವರೇ,
ಹೋಗಿಲ್ಲ,
ಬಂದಿದ್ದೀರಿ
ಮಕ್ಕಮಲ್ ಟೋಪಿನೂ ಹಾಕಿರಿ.
ಟೋಪಿ
ಸಮಾಜಕ್ಕೆ.
ನೀವು ಹಾಕೊಂಡಿರಿ.
ಮಿನಿಸ್ಟರ್ಸ್ ಇಲ್ಲಿ ಕೇಳಿ, ನೀವು ಮಿ- ಇಲ್ಲಿ ಕೇಳಿ, ಬೇರೆಯವ್ರು ಮಾತಾಡ್ಬೇಕಾ?
ಹಾ,
ಎಂ ಬಿ ಪಾಟೀಲ್, ಬೇರೆಯವ್ರು ಮಾತಾಡ್ಬೇಕಾ ಬೇಡವಾ? ಮುಖ್ಯಮಂತ್ರಿ ಉತ್ತರ ಕೊಡ್ಬೇಕಾ ಬೇಡವಾ? ಬಿಲ್ ಅದನ್ನ ಆಯ್ತು, ಓಕೆ.
ಸ್ಪೀಕರ್ ಆಗಿ ಮುಸ್ಲಿಂ ವಿರೋಧಿ ಮಾತುಗಳನ್ನ ತೆಗಿಸ್ಬೇಕು ಕಡತದಿಂದ.
ನಾನೀಗ ನಾನು ಮಾತಾಡ್ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಆಮೇಲೆ ಮದರ್ಸಾ ಬಗ್ಗೆ ಅವ್ರಿಗೆ
ಇಲ್ಲಂದ್ರೆ ಇಲ್ಲಂದ್ರೆ ಏನಾಗುತ್ತೆ?
ಅಧ್ಯಕ್ಷರೇ, ಮೊದಲು ಎಕ್ಸ್ಪಂಜ್ ಮಾಡಿ ಅದು.
ತೆಗೀರಿ ಅದನ್ನ.
ಈಗ Asif, okay, Asif, sit down.
ನಿನ್ನೆ ನಿನ್ನೆ
Asif said sit down.
ನಮ್ದು ಯಾವುದೇ
ಬ್ರದರ್ಹುಡ್ ಬಗ್ಗೆ ವಿರೋಧ
ನಾ ಹೇಳಿ
ಭಾಷಣ
ಮಾತಾಡಿದ್ರಿ.
ಮದರ್ಸಾದಾಗ ಶಿಕ್ಷಣ ಒಳ್ಳೆ
ತೆಗೆಯೋ ಅವಶ್ಯಕತೆ ಇಲ್ಲ.
ನೀವು ನೀವು ಮಾತಾಡ ಆಗ್ತದ?
ಕೊಡ್ಲಿ, ಅದನ್ನ ಮದರ್ಸಾದ ಅಭಿವೃದ್ಧಿ
ನಾ ಹೇಳಿದ್ದಕ್ಕೆ ನಾ
ಆಯ್ತು,
ಮಾಡ್ಲಿ ಅಂತ ಹೇಳಿ.
ಬದ್ಧನಾಗಿದ್ದೇನೆ.
ರೆಡಿ, ವೇಟ್.
ಆ
ಯಾವುದೇ ಶಿಕ್ಷೆಗೂ ನಾ
ಅಲ್ಲ, ಎಲ್ಲ ಮಾಡಿರ್ ಬಿಡ್ರಿ,
ಆಯ್ತು ನೋಡಿ ಈಗ ಆಯ್ತು,
ತಯಾರಾಗಿದ್ದೇನೆ. ಯಾವುದೇ ಪರಿಸ್ಥಿತಿಯಲ್ಲಿ ಅಧ್ಯಕ್ಷರು ಒಂದು
ಎಲ್ಲ ಮಾಡಿ ಬಿಡ್ರಿ.
ಮಾತಾಡಿದ್ರಲ್ಲ ಯತ್ನಾಳ್ ಅವರೇ, ತಾವು ಮಾತಾಡಿದ್ರಿ ಈಗ ಮತ್ತೆ ಮತ್ತೆ ಯಾಕೆ ಮಾತಾಡ್ತೀರಿ?
ಶಬ್ದವನ್ನು ನಾನು ತೆಗಿಬಾರ್ದು, ಇದು ನನ್ನ ವಿನಂತಿ.
ಈಗ ನಾನು ಹೇಳ್ ಕೇಳಿ, ಬಜೆಟ್ ಬಗ್ಗೆ ಡಿಸ್ಕಷನ್ ನಡೀತಾ.
ಎಲ್ಲ ಎಕ್ಸ್ಪಂಜ್ ಮಾಡ್ಬೇಕು, ಎಲ್ಲ ಎಕ್ಸ್ಪಂಜ್ ಮಾಡ್ಬೇಕು ಅಧ್ಯಕ್ಷರೇ.
ಪ್ಲೀಸ್ ಆಸಿಫ್ ಕೂತ್ಕೋ. ಆಯ್ತು ಆಯ್ತು, ಮತ್ತೆ ಮಾತಾಡ ಮಾತಾಡಿ. ಶ್ರೀನಿವಾಸ್ ಕೂತ್ಕೊಳ್ಳಿ. ರೆಡಿ ಪ್ಲೀಸ್. ಆಯ್ತು, ಬೇಡ ನೋಡಿ,
ಜನಾಂಗದ ಬಗ್ಗೆ, ಒಂದ್ ಧರ್ಮದ ಬಗ್ಗೆ ವಿರೋಧವಾಗಿ ಮಾತಾಡಬಾರ್ದು.
ಆಯ್ತು, ನಾನು ಮಾತಾಡ್ತೇನೆ ಅದನ್ನು. I will talk it, ನಾನು ಮಾತಾಡ್ತೀನಲ್ಲ.
ಅದು ನ್ಯೂಸ್.